ಆಧುನಿಕತೆ ಬೆಳೆದಂತೆ ನಾಟಕ ನೋಡುವವರ ಸಂಖ್ಯೆ ಕ್ಷೀಣಿಸುತ್ತಿದ್ದು, ನಾಟಕಗಳ ಸಂಖ್ಯೆಯೂ ಕೂಡ ಕಡಿಮೆ ಆಗ್ತಿದೆ. ಇಂತಹ ಕಾಲಘಟ್ಟದಲ್ಲಿ ನಾಟಕಗಳನ್ನು ಉಳಿಸಿ ಬೆಳೆಸಬೇಕೆಂಬ ಉದ್ದೇಶದಿಂದ ಇಲ್ಲೊಂದು ಗ್ರಾಮದಲ್ಲಿ ಗ್ರಾಮಸ್ಥರೇ ಸೇರಿಕೊಂಡು ಕುರುಕ್ಷೇತ್ರ ನಾಟಕವನ್ನು ಮಾಡುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ಹಾಗಿದ್ರೆ ನಾಟಕ ನಡೆದಿದ್ದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಶ್ರೀ ದೊಡ್ಲ ಮಾರಿಕಾಂಬಾದೇವಿ ಜಾತ್ರೆ ಪ್ರಯುಕ್ತ ಗ್ರಾಮಸ್ಥರೇ ಸೇರಿಕೊಂಡು ಮಾಡಿದ್ರು ನಾಟಕ. ಕುರುಕ್ಷೇತ್ರ ಅರ್ಥಾತ್ ಗದಾಯುದ್ಧ ನಾಟಕಕ್ಕೆ ಮನಸೋತ ಗ್ರಾಮಸ್ಥರು. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಎನ್ ದೇವರಹಳ್ಳಿ ಗ್ರಾಮದಲ್ಲಿ ನಡೆದ ನಾಟಕ. ಹೀಗೆ ವಿವಿಧ ವೇಷಭೂಷಣಗಳಲ್ಲಿ ಬಣ್ಣ ಹಚ್ಚಿಕೊಂಡು ಕುರುಕ್ಷೇತ್ರ ನಾಟಕವಾಡುತ್ತಿರುವ ಇವರೆಲ್ಲ ಕಲಾವಿದರಲ್ಲ, ಆದರೆ ಇವರೆಲ್ಲ ಕಲೆಯ ಆರಾಧಕರು. ಹೌದು, ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಎನ್ ದೇವರಹಳ್ಳಿ ಗ್ರಾಮದಲ್ಲಿ ಶ್ರೀ ದೊಡ್ಲ ಮಾರಿಕಾಂಬಾದೇವಿ ಜಾತ್ರಾ ಮಹೋತ್ಸವವನ್ನು ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ಜಾತ್ರಾ ಮಹೋತ್ಸವದ ಪ್ರಯುಕ್ತ ಗ್ರಾಮಸ್ಥರೇ ಸೇರಿಕೊಂಡು ಕುರುಕ್ಷೇತ್ರ ಅರ್ಥಾತ್ ಗದಾಯುದ್ಧ ಎಂಬ ಸುಂದರ ಯಕ್ಷಗಾನ ನಾಟಕ ಮಾಡಿದರು. ದುರ್ಯೋಧನನ ಪಾತ್ರದಲ್ಲಿ ಸಿದ್ದಪ್ಪ, ದುಶ್ಯಾಸನನ ಪಾತ್ರದಲ್ಲಿ ಭೀಮಪ್ಪ, ಭೀಷ್ಮನ ಪಾತ್ರದಲ್ಲಿ ಮಹಂತಪ್ಪ, ಕರ್ಣನ ಪಾತ್ರದಲ್ಲಿ ಸಿದ್ದಪ್ಪ, ಸ್ಕಂಧವನ ಪಾತ್ರದಲ್ಲಿ ಮಲ್ಲೇಶಿ, ಸುಭದ್ರೆಯ ಪಾತ್ರದಲ್ಲಿ ತಮ್ಮಣ್ಣ, ಅಭಿಮನ್ಯುವಿನ ಪಾತ್ರದಲ್ಲಿ ಈರಣ್ಣ, ದ್ರೌಪದಿಯ ಪಾತ್ರದಲ್ಲಿ ಶಂಕರಪ್ಪ, ಗೋಪಾಲಕೃಷ್ಣ ಮತ್ತು ದ್ರೋಣಾಚಾರ್ಯ ಪಾತ್ರದಲ್ಲಿ ಲೋಕೇಶ್, ಧರ್ಮರಾಯನ ಪಾತ್ರದಲ್ಲಿ ಜೆಟ್ಟಿ ಸಿದ್ದಪ್ಪ, ಶ್ರೀಕೃಷ್ಣನ ಪಾತ್ರದಲ್ಲಿ ತಿಪ್ಪೇಸ್ವಾಮಿ, ಬಲರಾಮನ ಪಾತ್ರದಲ್ಲಿ ಸಣ್ಣ ಸಿದ್ದಪ್ಪ, ಅರ್ಜುನನ ಪಾತ್ರದಲ್ಲಿ ತಿಪ್ಪೇಶ್ ಕಾಣಿಸಿಕೊಂಡಿದ್ದು, ಪ್ರತಿಯೊಬ್ಬರೂ ತಮ್ಮ ತಮ್ಮ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸುವ ಮೂಲಕ ನಾಟಕಕ್ಕೆ ಮೆರುಗು ತಂದುಕೊಟ್ಟರು.
ಸರ್, ನಮ್ಮ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಹೋಬಳಿ ಎನ್ನ ದೇವರಹಳ್ಳಿ ಗ್ರಾಮ ವಾಸಿಯಲ್ಲಿ ಸಾಮಾನ್ಯ ಇಲ್ಲಿ 41 ಜಾತಿ ಇದ್ರೂ ಒಂದು ಗೂಡುಕೊಂಡು ನಮ್ಮ ಗ್ರಾಮಸ್ಥರು ಯಾರನ್ನು ನಮ್ಮ ಕಲಾವಿದರಿಗೆ ಬಹಳ ಸಹಕಾರ ಕೊಟ್ಕೊಂಡು ತನತನ ಕಾಲದಿಂದ ತಲೆಂತ್ರ ಈ ಜಾಗದಲ್ಲಿ ನಾವು ನಾಟಕ ಆಡ್ಕೊಂಡ್ಬಂದಂಥ ಜಾಗ ಇದು. ಇದು ದುರ್ಗಮ್ಮನ್ನು ಕಟ್ಟೆ ಮೈದಾನ ಅಂತಾರೆ ಇಲ್ಲಿ. ಇಲ್ಲಿ ಬಂದಂಥ ಕತೆ ನೀನು ಎಂಥದಾದ್ರೂ ಅಷ್ಟೇ ಶೃಂಗಾರದಿಂದ ಒಳಗೊಳ್ಕೊಂಡು ಬರುತ್ತೆ. ನಮ್ಮ ಮೇಷ್ಟ್ರು ಗುರುಗಳು ಓಬೆನಟ್ಟಿ ಅವ್ರದ್ದು ಜಯಣ್ಣ ಅಂತ, ಮತ್ತು ನಮ್ಮ ಮೇಳಗಾರರು ಏನಿದಾರೋ ಆತನ ಎಷ್ಟು ತಲೆಯಲ್ಲಿ ಕೂದಲಿದೋ ಅಷ್ಟೇ ನಾಟಕ ಆಡ್ಸ್ಕೊಂಬಂದಿದೆ. ನಿಮ್ಮಿಂದ ನಾವು ಬೇಡದೇನಪ್ಪ ಅಂದರೆ ಕಲಾವಿದರಿಗೆ ಒಂದು ಸಹಕಾರ ಮುಂದೆ ಅನುಕೂಲ ಆಗಬೇಕು. ನಮ್ಮ ಎನ್ ದೇವರಹಳ್ಳಿ.
ಮ್ಯಾನೇಜರ್ ಆಗಿ ಎಸ್ ಸಿದ್ದಪ್ಪ, ವೈ ಶಂಕರಪ್ಪ ಕಾರ್ಯನಿರ್ವಹಿಸಿದರೆ, ಯಕ್ಷಗಾನ ಭಾಗವತರಾಗಿ ಜಯಣ್ಣ ಓಬಯ್ಯನಹಟ್ಟಿ ಕಾರ್ಯನಿರ್ವಹಿಸಿದರು. ಪ್ಲಾಟರ್ಸ್ಗಳಾಗಿ ಎನ್ ದೇವರಹಳ್ಳಿಯ ತಿಪ್ಪೇಸ್ವಾಮಿ ಕಾರ್ಯನಿರ್ವಹಿಸಿದರು. ಮುಖವೀಣಿ ನಾದವನ್ನ HR Revanna ನುಡಿಸಿದರೆ, ಮೃದಂಗವನ್ನ ಮೈಲಾರಿ ಅಬ್ಬೇನಹಳ್ಳಿ ಬಸವರಾಜ್ ನುಡಿಸಿದರು. ಇನ್ನು ಸಾರಥಿಯಾಗಿ ಪಾಲಯ್ಯ ಕಾರ್ಯನಿರ್ವಹಿಸಿದರು. ಕಳೆದ ಕೆಲ ದಿನಗಳಿಂದ ಕುರುಕ್ಷೇತ್ರ ಯಕ್ಷಗಾನ ನಾಟಕ ಅಭ್ಯಾಸ ಮಾಡಿದ ಗ್ರಾಮಸ್ಥರು ರಾತ್ರಿ 9 ಗಂಟೆಯಿಂದ ಬೆಳಗಿನ ಜಾವ 6:30ವರೆಗೆ ಸುಮಾರು 9:30 ಗಂಟೆಯವರೆಗೆ ಕುರುಕ್ಷೇತ್ರ ನಾಟಕ ಮಾಡಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾದರು. ಅಷ್ಟೇ ಅಲ್ಲದೆ ನಾಟಕ ಆರಂಭವಾದಾಗಿನಿಂದ ಕೊನೆಯವರೆಗೂ ಗ್ರಾಮದ ಮಹಿಳೆಯರು, ಮಕ್ಕಳು, ಪುರುಷರು ನಾಟಕವನ್ನ ವೀಕ್ಷಣೆ ಮಾಡಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಈಗ ಕುರುಕ್ಷೇತ್ರ ಅಥವಾ ಗದಾ ಯುದ್ಧ ಅಂತ ನಮ್ಮ ಎನ್ ದೇವರಹಳ್ಳಿಯಲ್ಲಿ ಒಂದು ಯಕ್ಷಗಾನ ನಾಟಕವನ್ನು ಆಡಿದ್ದೀವಿ. ಇದರಲ್ಲಿ ನಮ್ಮ ಎಲ್ಲ ಊರಿನ ಗ್ರಾಮಸ್ಥರು ಹಾಗೂ ಎಲ್ಲ ಕಲಾವಿದರು, ಆಮೇಲೆ ಓಬೆನಟ್ಟಿಯಿಂದ, ಆಮೇಲೆ ಕೋದಪುರ ಭಾಳ ಸುತ್ತಮುತ್ತಲ ಹಳ್ಳಿಯಿಂದ ಬಂದಿರೋಂಥ ಕಲಾವಿದರು ಇದ್ದಾರೆ. ಎಲ್ಲರೂ ಸೇರಿ ಈ ಸುಂದರ ನಾಟಕವನ್ನು ಯಶಸ್ವಿ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದಗಳು. ಹಾಗೂ ನಿಮ್ಮ TV ಮಾಧ್ಯಮದವರಿಗೂ ನಾನು ವಂದನೆ ಅರ್ಪಿಸ್ತೇನೆ. ಆಮೇಲೆ ಪ್ರತಿ ಹಬ್ಬ ಹಬ್ಬ ಬಂದತೆ ಅಂದರೆ ಯಾವುದೇ ಹಬ್ಬ ಆಗಿರಲಿ, ಎಲ್ಲ ಜನಾಂಗದ ಸೇರಿ ಈ ಕಲೆನ ಪ್ರತಿ ವರ್ಷವೂ ಪ್ರತಿ ಹಬ್ಬಕ್ಕೂ ಆಚರಣೆ ಮಾಡ್ಕೊತಾನೆ ಬಂದಿದ್ದೀವಿ. ಹಾಗಾಗಿ ಪ್ರತಿ ವರ್ಷವೂ ಎಲ್ಲ ಜನಾಂಗದವರು ಸೇರಿ ಇಡೀ ಗ್ರಾಮಸ್ಥರ ಸಮ್ಮುಖದಲ್ಲೇ ಈ ಪೌರಾಣಿಕ ನಾಟಕಗಳು ಅಥವಾ ಯಕ್ಷಗಾನ ನಾಟಕಗಳು ಎಲ್ಲನೂ ಕಲಾ ಭಾಗವಹಿಸಿ ನಾವು ಯಶಸ್ವಿಗೊಳಿಸ್ತಾ ಇದ್ದೀವಿ. ಹೌದು, ಸಂಘ ಇದೆ, ಕಲಾವಿದ ಸಂಘ ಇದೆ. ಆಮೇಲೆ ಪ್ರತಿಯೊಂದು ಕೋಲಾಟ, ಆಮೇಲೆ ಭಜನೆಗಳು ಬೇಕಾದಷ್ಟು ಇನ್ನೂ ಭಾಳ ಭಾಳ ಕಲೆ ತಂಡಗಳು ಇಲ್ಲಿ ಸಂಘಗಳು ಮಾಡ್ಕೊಂಡು ಇಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ.
ಕುರುಕ್ಷೇತ್ರ ನಾಟಕ ಆರಂಭವಾದಾಗಿನಿಂದ ಅಂತ್ಯದವರೆಗೂ ಎಲ್ಲಿಯೂ ನಾಟಕಕ್ಕೆ ಚುಕ್ಕಿ ಬರದಂತೆ ಪ್ರತಿಯೊಬ್ಬ ಪಾತ್ರಧಾರಿಗಳು ನಾಟಕವನ್ನ ಅಚ್ಚುಕಟ್ಟಾಗಿ ಮಾಡಿದರು. ಪ್ರತಿಯೊಬ್ಬ ಪಾತ್ರಧಾರಿಯು ವೇದಿಕೆಯ ಮೇಲೆ ಆಗಮಿಸುತ್ತಿದ್ದಂತೆ ಗ್ರಾಮಸ್ಥರು ಪಟಾಕಿ ಸಿಡಿಸಿ ಅವರನ್ನ ಬರಮಾಡಿಕೊಂಡರು. ಅಷ್ಟೇ ಅಲ್ಲದೆ ಪ್ರತಿಯೊಬ್ಬರೂ ತಮ್ಮ ತಮ್ಮ ಪಾತ್ರಗಳನ್ನು ನಿಭಾಯಿಸುವ ಮೂಲಕ ನಾಟಕಕ್ಕೆ ಕಳೆ ತಂದುಕೊಟ್ಟರು. ಎನ್ ದೇವರಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರೇ ಸೇರಿಕೊಂಡು ಕುರುಕ್ಷೇತ್ರ ನಾಟಕವನ್ನ ಪ್ರಾಕ್ಟೀಸ್ ಮಾಡಿ ಕಷ್ಟಪಟ್ಟು ನಾಟಕ ಕಲಿತು ಪ್ರದರ್ಶನ ಮಾಡಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು.
ಪ್ರತಿ ವರ್ಷ ವಾರ್ಷಿಕ ಸಾಮಾನ್ಯತೆಯಾಗಿ ಸುಗ್ಗಿ ಶಿವರಾತ್ರಿಗಳಲ್ಲಿ ನಮ್ಮ ಗ್ರಾಮಸ್ಥರು ಎಲ್ಲ ಸೇರಿ ಒಂದು ನಾಟಕ ಕಲಾವಿದ ತಂಡಗಳನ್ನು ರಚನೆ ಮಾಡಿ ನಾಟಕ ಆಡ್ತಾರೆ. ಮತ್ತು ಎಲ್ಲ ಸಂಭ್ರಮದಿಂದ ಆಚರಣೆ ಮಾಡ್ತಾ ದೊಡ್ಡ ಮಾರಿಕಾಂಬ ಜಾತ್ರಾ ಸಂಯುಕ್ತವಾಗಿ ಕುರುಕ್ಷೇತ್ರ ವರ್ಸಸ್ ಗದಾಯುದ್ಧ ಎಂಬ ಪ್ರದರ್ಶನ ನಾಟಕವನ್ನು ಪ್ರದರ್ಶನ ಮಾಡಿದ್ದಾರೆ. ಕೆಲವೊಮ್ಮೆ ಎಲ್ಲ ಇಲ್ಲೆಲ್ಲ ಬಂದು ಭಾಳ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಿದ್ದಾರೆ. ಇಲ್ಲಿ ಕೃಷಿನೇ ಮೇಲುಗೈ. ಇಲ್ಲಿ ಪ್ರತಿಯೊಂದಕ್ಕೂ ಎಲ್ಲ ಜನಾಂಗ ಸಹಕಾರನೂ ಇದೆ. ಹಾಗೆ ಪ್ರತಿಯೊಂದು ಆ ನಾಟಕ ಆಡಲಿ, ಯಾವುದೇ ಆಡಲಿ, ಭಾಳ ಸಂತೋಷದಿಂದ ಒಗ್ಗಟ್ಟಿನಿಂದ ಪ್ರದರ್ಶನ ಮಾಡಿ ನಡೆಸ್ಕೊಡ್ತಾಯಿದ್ದಾರೆ.
ಇಲ್ಲಿ ನಾವು ಪ್ರ್ಯಾಕ್ಟೀಸ್ ಮಾಡುವಾಗ ಒಂದು 15 ದಿನದಿಂದ 20 ದಿನದವರೆಗೂ ಪ್ರ್ಯಾಕ್ಟೀಸ್ ನಡೆಸ್ತೀವಿ. ಎಲ್ಲ ಜನ ಸೇರಿಸ್ಕೊಂಬಿಟ್ಟು ಪ್ರ್ಯಾಕ್ಟೀಸ್ ನಡೆಸಿ ಬಂದವರಿಗೂ ಬರದವರಿಗೂ ಎಲ್ಲ ಹೆಜ್ಜೆ ಕುಣಿತಗಳನ್ನು ಕಲಿಸುತ್ತಾ ಆಮೇಲಿಂದ ಒಂದು ಡೇಟ್ ಫಿಕ್ಸ್ ಮಾಡ್ಕೊಂಡು ಇಂಥ ದಿನ ನಾಟಕ ಅಂತೇಳಿ ಅವತ್ತು ದಿನ ನಾಟಕಗಳು ಆಡ್ತಾರೆ. ಸರ್ಕಾರದಿಂದ ಮತ್ತು ಗುರುತಿಸ್ಬೇಕು, ಏನಾದರೂ ಮೂಲಭೂತ ಸೌಕರ್ಯಗಳು ಅವ್ರಿಗೆ ಕೊಟ್ಟರೆ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ನಾಟಕಗಳನ್ನು ಆಡಲಿಕ್ಕೆ ಅನುಕೂಲವಾಗುತ್ತೆ. ಈ ಹಳ್ಳಿ ಪ್ರದೇಶಗಳಲ್ಲಿ ಗೊತ್ತಿರುವುದಿಲ್ಲ. ಸರ್ಕಾರದಿಂದ ಏನಾದರೂ ಮತ್ತು ಅನುದಾನ ಆಗಲಿ ಮತ್ತೊಂದಾಗಲಿ ಒಂದು ವ್ಯವಸ್ಥೆ ಮಾಡಿದರೆ
ಅದಕ್ಕೆ ಪ್ರೋತ್ಸಾಹ ಕೂಡ ನೀಡಬೇಕು.
ಪ್ರೋತ್ಸಾಹ ನೀಡಬೇಕು. ಇನ್ನು ಮುಂದೆ ಹೆಚ್ಚಿನ ಕಲಾವಿದರನ್ನು ಬೆಳೆಸ್ಕೊಂಡು ಹೋಗ್ಬೇಕಂತೇಳಿ ನಾವೆಲ್ಲ ಒಂದು ತೀರ್ಮಾನ ತಗೊಂಡು ಈ ಥರ ಮಾಡ್ಕೊಂಡು ಹೋಗ್ತಿದ್ದೀವಿ ಸರ್.
ಒಟ್ಟಿನಲ್ಲಿ ಆಧುನಿಕತೆ ಬೆಳೆದಂತೆ ನಾಟಕಗಳು ಕ್ಷೀಣಿಸುತ್ತಿದ್ದು, ಇಂತಹ ಸಮಯದಲ್ಲಿ ಎನ್ ದೇವರಹಳ್ಳಿ ಗ್ರಾಮಸ್ಥರೇ ನಾಟಕ ಕಲಿತು ಅಭಿನಯಿಸಿದ್ದು ಎಲ್ಲರ ಪ್ರಶಂಸೆಗೆ ಪಾತ್ರವಾಗಿದ್ದಂತೂ ಸತ್ಯ.